ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ನಾನು ಮತ್ತು ನಮ್ಮ ಅಲ್ಲಮ ಪ್ರಭು ರವರಿಂದ ಸರ್ವರಿಗೂ ಶರಣುಗಳು. ಇವಾಗ ಒಂದು ಅಲ್ಲಮ ಪ್ರಭುರವರ ವಚನ. ಹಾ ಅಲ್ಲು ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿಹಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮಾ ಸಂಗನ ಬಸವಣ್ಣನವರು ಎನಗೆಯೂ ಗುರು, ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ ಎಂದು ಎರಡು ಕೋಟಿ ಎಂಬತ್ತು ಲಕ್ಷ ವಚನಗಳನ್ನು ಬರೆದಿರ್ತಕ್ಕಂತಹ ಅಲ್ಲಮ ಪ್ರಭುರವರು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಹೇಳಿದ್ದಾರೆ. ಇನ್ನೊಂದು ಮಡಿವಾಳ ಮಾಚಿ ತಂದೆರವರ ವಚನ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ. ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ವಿಭೂತಿ ರುದ್ರಾಕ್ಷಿ ಮಂತ್ರ ಬಸವಣ್ಣನಿಂದ, ಪಾದೋದಕ ಪ್ರಸಾದ ಎಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರ್ಯೋ, ಇತ್ತ ಬಲ್ಲಡೆ ನೀವು ಕೇಳಿರ್ಯೋ, ಬಸವಾ ಬಸವ ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ ಎಂದು ಮಡಿವಾಳ ಮಾಚಿ ತಂದೆರವರು ಕೂಡ ಅನುಭವ ಮಂಟಪದಲ್ಲಿ ಬಸವಣ್ಣನವರ ಬಗ್ಗೆ ಹೊಗಳಿದ್ದಾರೆ. ಇನ್ನೊಂದು ಸೊನ್ನಲಾಪುರದ ಸಿದ್ದರಾಮೇಶ್ವರವರ ಒಂದು ವಚನ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಯಮಗೆ ವಸುಧೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಎಂದು ಅನೇಕ ವಚನಗಳಲ್ಲಿ ಸೊನ್ನಲಾಪುರದ ಶಿವಯೋಗಿ ಸಿದ್ದರಾಮೇಶ್ವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಬಸವ ಕಲ್ಯಾಣಕ್ಕೆ ಬಂದು ಅನುಭವ ಮಂಟಪದಲ್ಲಿ ಬಸವಣ್ಣನವರ ಬಗ್ಗೆ ಹೊಗಳಿದ್ದಾರೆ. ಇನ್ನೊಂದು ಅಕ್ಕ ಮಹಾದೇವಿರವರ ವಚನ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವುಗಳು ಎಲ್ಲವಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು, ಬಸವಣ್ಣನೇ ದೇವರು ಎಂದು ಅಕ್ಕ ಮಹಾದೇವಿರವರು ಕೂಡ ಹೇಳಿದ್ದಾರಲ್ಲ. ಇವತ್ತ ಮುಂದಿನ ಮಕ್ಕಳಿಗೆ ಇಂಥ ಏ ಅಲ್ಲೂ ಗಪ್ಪ ಮಗ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ರೀತಿ ನಾವು ಒಳ್ಳೆ ಒಂದು ಶರಣರ ವಿಚಾರಗಳನ್ನು ತಿಳಿಸಿಕೊಟ್ಟಾಗ ಅವರು ಭಾರತ ದೇಶದಲ್ಲಿ ಒಂದು ಒಳ್ಳೆ ವ್ಯಕ್ತಿಯನ್ನಾಗಿ ಬದುಕಲು ಸಾಧ್ಯವಿದೆ. ಈಗ ಇನ್ನೊಂದು ಬಸವಣ್ಣನವರ ವಚನ. ಹಾ, ಅಲ್ಲೂ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೇ ದಿವ್ಯ ಎಂದು ಮಹಾತ್ಮ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಕಿಂಕರ ಕಿಂಕರರಾಗಿ ಎಲ್ಲ ಶರಣರ ಎದುರು ಹೇಳಿದ ಈ ವಚನವನ್ನು ನಾವು ಇವತ್ತ ಭಾರತೀಯರಾದ ನಾವೆಲ್ಲರೂ ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ವಚನ ದರ್ಶನ ಎಂಬ ಗ್ರಂಥ ಬಿಡುಗಡೆ ಮಾಡಿರ್ತಕ್ಕಂಥವರಿಗೆ ನಾವು ಈ ಮೂಲಕ ಈ ನಾಲ್ಕು ವಚನಗಳ ಮೂಲಕ ಇಷ್ಟೇ ವಿನಂತಿಸಿಕೊಳ್ತೇನೆ. ತಾವೆಲ್ಲರೂ ಕೂಡ ಹನ್ನೆರಡನೇ ಶತಮಾನದಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರ ಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಅಣ್ಣ ಬಸವಣ್ಣನವರನ್ನ ಧರ್ಮಗುರು ಎಂದು ಒಪ್ಪಿಕೊಂಡಿದ್ದಾರೆ. ಲಿಂಗ ಆಯತ ಧರ್ಮ, ಎದೆಯ ಮೇಲೆ ಇಷ್ಟಲಿಂಗವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಶರಣರಿಗೆ ಅವರ ವಿಚಾರಧಾರೆಗಳಲ್ಲಿ ನಾವು ನೀವು ಹೋಗೋಣ, ಭವ್ಯ ಭಾರತ ನಿರ್ಮಾಣ ಮಾಡೋಣ. ಮುಂದಿನ ಯುವಕರನ್ನು ದಾರಿ ತಪ್ಪಿಸುವ ತಪ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನೋಡಿದರೆ ಬಹಳ ಭಯಾನಕ ವಾತಾವರಣ ಆಗ್ತಾ ಇದೆ ದೇಶದಲ್ಲಿ. ಈ ಎಲ್ಲ ಕೆಟ್ಟ ವ್ಯವಸ್ಥೆ, ಈ ಭ್ರಷ್ಟಾಚಾರ ಮುಕ್ತ ದೇಶ ಕಟ್ಟಲು ಅಣ್ಣ ಬಸವಣ್ಣನವರ ಅನುಭವ ಮಂಟಪದ ವಚನಗಳು ಜಾತಿ ರಹಿತ ಧರ್ಮ ಸಹಿತ ಕಲ್ಯಾಣ ರಾಜ್ಯ ನಿರ್ಮಾಣಕ್ಕಾಗಿ ಜಾತಿಯ ಭೂತ ನಾಶವಾಗಲಿ, ಲಿಂಗ ತತ್ವ ಜಗದ ಮೆರೆಯಲಿ, ಮಾನವರೆಲ್ಲ ದೇವರ ಮಕ್ಕಳೆಂಬ ಅರಿವು ಬರಲಿ, ವಿಶ್ವಕ್ಕೆ ಶಾಂತಿಯಾಗಲಿ ಎಂದು ನಾನು ಮತ್ತು ನಮ್ಮ ಮುದ್ದು ಮಗು ಮೊಮ್ಮಗ ಅಲ್ಲಮ ಪ್ರಭುರವರಿಂದ ಈ ಮೂಲಕ ಬಸವ ಭಾರತವಾಗಲಿದೆ. ಎಂದೆಂದಿಗೂ ಇವತ್ತಿಲ್ಲ ನಾಳೆ ಬಸವ ಭಾರತ ಆಗಲಿದೆ. ಇದು ಸರ್ವರ ಒಳಿತಗಾಗಿ. ಸಮಬಾಳು ಸಮಪಾಲು, सबके साथ सबका विकास सबका विश्वास के लिए एक सौ पैंतालीस करोड़ भारतवासियों को हमारा इस छोटे बच्चे का विचार को हम वचनों के साथ आपको विनंती करते हैं। सब तरफ देश भर के अंदर ऐसा विचार पहुंचाने का काम कीजिए। जब हम सब लोग देशभक्त, देश प्रेमी, राष्ट्रभक्त, राष्ट्र प्रेमी प्रेमी हम हो सकते हैं। जय भारत माता की। ಸರ್ವರಿಗೂ ಮತ್ತೊಮ್ಮೆ ಶರಣುಗಳು. ಅಲ್ಲೂ ಶರಣಾರ್ಥಿ ಮಾಡ ಮಗ, ಶರಣು ಶರಣಾರ್ಥಿ. ವಾ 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 ವಾ. ಹಾ, ಧನ್ಯವಾದಗಳು.